ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಸ್ವಾತಿ. ಇವತ್ತಿನ ವಿಡಿಯೋದಲ್ಲಿ ನಾವು ಮನೆಯಲ್ಲಿರುವಂಥ ಬಂಗಾರ ಮತ್ತು ವೆಂಡಿ ವಸ್ತುಗಳನ್ನು ಯಾವ ರೀತಿ ನಾವು ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸಲ್ಲಿ ನಾವು ಯಾವ ರೀತಿ ಪಾಲಿಷ್ ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಪ್ಲೀಸ್ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ನಾವು ಮನೆಯಲ್ಲಿ ಗೋಲ್ಡ್ ಮತ್ತು ವೆಂಡಿ ವಸ್ತುವನ್ನು ಯಾವ ರೀತಿ ಪಾಲಿಷ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಫಸ್ಟ್ ಬಂದುಬಿಟ್ಟು ನಾನು ಇಲ್ಲಿ ಒಂದು ಚಿಕ್ಕ ಬೌಲಲ್ಲಿ ಸರ್ಫ್ ಪುಡಿಯನ್ನು ಹಾಕ್ತಿದ್ದೀನಿ. ಮನೆಯಲ್ಲಿ ಯಾವುದೇ ರೀತಿಯಾದ ಸರ್ಪನ್ನು ನಾನು ಯೂಸ್ ಮಾಡ್ಕೋಬೋದು. ಮತ್ತು ಇದರಲ್ಲಿ ಬಿಸಿ ನೀರನ್ನು ಹಾಕ್ತಿದ್ದೀನಿ. ಈ ರೀತಿ ಹಾಕಿದ ನಂತರ ಮತ್ತು ನಾನು ಇದರಲ್ಲಿ ಸ್ವಲ್ಪ ಅರಿಶಿಣ ಪುಡಿಯನ್ನು ಹಾಕ್ತಿದ್ದೀನಿ. ತುಂಬ ಕ್ಲೀನಾಗಾಗುತ್ತೆ ಈ ಇಂಗ್ರೀಡಿಯೆಂಟ್ಸಿಂದ, ಈ ಟಿಪ್ಪಿಂದ ನಿಮ್ಗೆ ತುಂಬ ಕ್ಲೀನಾಗಿ ಆಗುತ್ತೆ. ನಿಮ್ಮ ಬಂಗಾರ ಆಗಿರ್ಬೋದು, ಇಲ್ಲ ಬೆಂಡಿ ವಸ್ತು ಆಗಿರ್ಬೋದು, ಕ್ಲೀನಾಗಿ ಹೋಗುತ್ತೆ. ಮತ್ತು ನಾವು ಯಾವ ರೀತಿ ನಾವು ಗೋಲ್ಡ್ ಸ್ಮಿತ್ಗೆ ಹೋಗಿ ಅಲ್ಲಿ ಹೋಗಿ ಬಂಗಾರ ಅಂಗಡಿಯಲ್ಲಿ ಹೋಗಿ ಪಾಲಿಷ್ ಮಾಡಿದಾಗ ಯಾವ ರೀತಿ ಹೊಸ್ದಾಗಿರುತ್ತೋ ಅದೇ ರೀತಿ ನಾವು ಮನೆಯಲ್ಲೇ ಮೂರೇ ಮೂರು ವಸ್ತುವಿಂದ ನಾವು ಕ್ಲೀನಾಗಿ ನಮ್ಮ ಗೋಲ್ಡ್ ಮತ್ತು ವೆಂಡಿ ವಸ್ತುವನ್ನು ಕ್ಲೀನಾಗಿ ಪಾಲಿಷ್ ಮಾಡ್ಕೋಬೋದು. ನಾನಿಲ್ಲಿ ನನ್ನ ಗೋಲ್ಡ್ ಜುಮ್ಕಿಯನ್ನು ಮತ್ತು ನನ್ನ ಕಾಲಿನ ಗೆಜ್ಜೆ ವೆಂಡಿ ವಸ್ತುವನ್ನು ಹಾಕಿ ತೋರಿಸ್ತಿದ್ದೀನಿ. ನೀವು ಬೇಕಾದರೆ ನಿಮ್ಮ ಹಾರ ಆಗಿರ್ಬೋದು, ನೆಕ್ಲೆಸ್ ಆಗಿರ್ಬೋದು, ಜುಮ್ಕಿ ಆಗಿರ್ಬೋದು, ವಾಲೆ, ಉಂಗುರ ಯಾವುದಾದ್ರೂ ಹಾಕ್ಕೋಬೋದು. ನಾನಿಲ್ಲಿ ಎರಡು ಮಾತ್ರ ತೋರಿಸ್ತಿದ್ದೀನಿ ನಿಮಗೆ. ನೋಡಿ, ಈ ರೀತಿ ಒಂದು ಗಂಟೆ ಹೊತ್ತು ನಾವು ಈ ರೀತಿ ಅದರಲ್ಲಿ ನೀರಿನಲ್ಲಿ ನೆನೆಯೋಕ್ಕೆ ಬಿಡಬೇಕು. ಮತ್ತು ಆದಮೇಲೆ ಒಂದು ಸ್ಮೂತ್ ಆಗಿರುವಂಥ ಬ್ರಷ್ ನಾವು ಯೂಸ್ ಮಾಡಿ ವೇಸ್ಟ್ ಅಂತ ಬಿಸಾಕಿರ್ತೀವಿ, ಅದನ್ನು ಸ್ಮೂತ್ ಆಗಿರುವಂಥ ಬ್ರಷನ್ನು ತಗೊಂಡು ನಾವಿಲ್ಲಿ ಈ ರೀತಿ ಕ್ಲೀನಾಗಿ ನಾವು ಅದನ್ನು ಚೆನ್ನಾಗಿ ಉಜ್ಜಬೇಕು. ನಾನಿಲ್ಲಿ ಬಟ್ಟೆಗೆ ಹಾಕುವಂಥ ಸೋಪನ್ನು ತಗೊಂಡಿದ್ದೀನಿ. ನೀವು ಬೇಕಾದರೆ ವಿಮ್ ಜೆಲ್ ಆಗಿರ್ಬೋದು, ಇಲ್ಲಾಂದರೆ ಮಾಮೂಲಿ ಸೋಪಾದರೂ ನೀವು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಬಟ್ಟೆಗೆ ಹಾಕುವಂಥ ಸೋಪನ್ನು ತಗೊಂಡಿದ್ದೀನಿ. ಈ ರೀತಿ ಕ್ಲೀನಾಗಿ ನಿಧಾನಕ್ಕೆ ಸ್ಮೂತಾಗಿ ಉಜ್ಜಬೇಕು. ಈ ರೀತಿ ಕ್ಲೀನಾಗಿ ಉಜ್ಜೋದ್ರಿಂದ ನಮಗೆ ಕ್ಲೀನಾಗಿ ಆಗುತ್ತೆ. ಮತ್ತು ನಮ್ಮ ಹೊಸ್ದಾಗಿ ತಗೊಳ್ಳೋವಾಗ ಯಾವ ರೀತಿ ನಮ್ಮ ಗೋಲ್ಡ್ ಇರುತ್ತೋ ಅದೇ ರೀತಿ ಆ ಕಲರ್ಗೆ ಬರುತ್ತೆ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೀವು ಗೋಲ್ಡ್ ಸ್ಮಿತ್ ಹತ್ರ ಹೋಗಿ ಅಲ್ಲಿ ಪಾಲಿಷ್ ಮಾಡೋಕ್ಕಿಂತ ನಾವು ಮನೆಯಲ್ಲೇ ಕ್ಲೀನಾಗಿ ಈ ರೀತಿ ಪಾಲಿಷ್ ಮಾಡ್ಕೋಬೋದು. ತುಂಬ ಉಪಯೋಗ ಆಗುತ್ತೆ ಈ ಟಿಪ್ಪು. ನಿಮಗೆ ಟಿಪ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಈ ರೀತಿ ನೋಡಿ, ವೆಂಡಿ ವಸ್ತು ಕಾಲಿನ ಗೆಜ್ಜೆ ಕೂಡ ಈ ರೀತಿ ಕ್ಲೀನಾಗಿ ನಾನು ಪಾಲಿಷ್ ಮಾಡ್ಕೊತಿದ್ದೀನಿ. ತುಂಬ ಚೆನ್ನಾಗಿ ಇರುತ್ತೆ, ತುಂಬ ಚೆನ್ನಾಗಿ ಹೋಗುತ್ತೆ. ಅದರಲ್ಲಿ ಸೇರಿಕೊಂಡಿರೋಂಥ ಡಸ್ಟು ಗಲೀಜೆಲ್ಲ ಕ್ಲೀನಾಗಿ ಹೋಗಿ ನಮ್ಗೆ ಫಸ್ಟ್ ಯಾವ ರೀತಿ ತೊಗೊಂಡಿರ್ತೀವೋ ಅದೇ ರೀತಿ ನಮಗೆ ಸಿಗುತ್ತೆ. ನಾವು ತುಂಬ ಈಸಿಯಾಗಿ ಮನೆಯಲ್ಲಿ ಪಾಲಿಷ್ ಮಾಡ್ಕೋಬೋದು. ನಾನು ಇಲ್ಲಿ ಏನು ವಿಡಿಯೋ ತೋರಿಸಿದ್ದೀನ, ನೀವು ನಿಮ್ಗೆ ಇಷ್ಟವಾದರೆ ನೀವು ಇದೇ ರೀತಿ ನೀವು ಟ್ರೈ ಮಾಡ್ಬೋದು. ತುಂಬ ಕ್ಲೀನ್ ಆಗುತ್ತೆ. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ನಂಗೆ ಕಾಮೆಂಟ್ ಮಾಡಿ. ನೋಡಿ, ಈಗ ನಿಮಗೆ ವಾಶ್ ಮಾಡಿ ತೋರಿಸ್ತಿದ್ದೀನಿ. ನಾನು ಫಸ್ಟು ಕಾಲಿನ ಗೆಜ್ಜೆ ತಗೊಳ್ಳೋವಾಗ ಯಾವ ರೀತಿ ಇತ್ತೋ ಅದೇ ರೀತಿ ಇದೆ. ಒಂದಿಷ್ಟೊಂದು ಗಲೀಜು ಕೂಡ ಅದರಲ್ಲಿ ಇಲ್ಲ. ವಾಲೆ ಕೂಡ ಅದೇ ರೀತಿ ಕ್ಲೀನಾಗಿ ಪಾಲಿಷ್ ಆಗಿದೆ, ಹೊಸ್ದಾಗೆ ಇದ್ದಾಗೆ ಇದೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ, ಯಾವ ರೀತಿ ಇದೆಯಂತ, ಯಾವ ರೀತಿ ನಿಮ್ಗೆ ರಿಸಲ್ಟ್ ಬಂದಿದೆ ಅಂತ ನಂಗೆ ಕಾಮೆಂಟ್ ಮಾಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. Thanks for watching and please support my channel.